Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿಗನ್ನಡದ ಒಂದು ಪಾಠ ಸ್ವಾತಂತ್ರ್ಯ ದಿನಾಚರಣೆಯನ್ನು ಓದೋಣ. ನಾನು ಆಲ್ರೆಡಿ ಒಂದು ನೋಟ್ಸನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ನಿಮಗೇನಾದರೂ ಸ್ವಾತಂತ್ರ್ಯ ದಿನಾಚರಣೆಯ ನೋಟ್ಸ್ ಬೇಕಾಗಿದ್ದರೆ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೂ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವಾತಂತ್ರ್ಯ ದಿನಾಚರಣೆ ನಿಮ್ಗೆ ಗೊತ್ತಿದೆ. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಯಾ ಏನು, ಯಾವಾಗ ನಾವು ಆಚರಣೆ ಮಾಡ್ತೀವಿ, ತುಂಬ ಯಾವ ಪ್ಲೇಸಲ್ಲಿ ನಾವು ಮಾಡ್ತೀವಿ ಸೆಲೆಬ್ರೇಷನ್ ಅಂತ ನಿಮಗೆ ಗೊತ್ತಿದೆ. ಎಲ್ಲಿ ಮಾಡ್ತೀವಿ ಅಂದರೆ ನಾವು ಸ್ಕೂಲ್ಗಳಲ್ಲಿ ಜಾಸ್ತಿ ನಾವು ಅದನ್ನು ಸೆಲೆಬ್ರೇಷನ್ನ ಮಾಡ್ತೀವಿ. ಇದು ಅದರ ಬಗ್ಗೆ ಒಂದು ಪಾಠವಾಗಿದೆ. ಯಾವುದರ ಬಗ್ಗೆ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ. ಬಿಡುವಿನ ಸಮಯ ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ನೀವು ಅನ್ಕೋಬೋದು ಮಂತ್ರಿಗಳು ಯಾರು, ಮಂತ್ರಿಮಂಡಲ ಏನು ಅಂತ. ನಾವು ಸ್ಕೂಲ್ಗಳಲ್ಲಿ ಇವರು ಮಿನಿಸ್ಟರು, ಪ್ರೈಮ್ ಮಿನಿಸ್ಟರು ಮತ್ತು ಸೆಕ್ರೆಟರಿ ಅಂತ ಮಾಡ್ತೀವಲ್ವ ಸ್ಕೂಲ್ಗಳಲ್ಲಿ, ಹೈಸ್ಕೂಲಲ್ಲಿ ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲೂ ಸಹ ಶಾಲಾ ಶಿಕ್ಷಕರು, ಗುರುಗಳು, ಮುಖ್ಯ ಗುರುಗಳು ಏನು ಮಾಡಿದ್ರು, ಅಲ್ಲಿ ಇರುವ ಮಂತ್ರಿ ಮಂತೆ ಮಂತ್ರಿ ಮಂಡಲವನ್ನು ಅವರು ಕರೀತಾರೆ. ಯಾಕೆ ಕರೀತಾರೆ? ಮುಖ್ಯ ಗುರುಗಳು, ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಇದು ಯಾವ ತಿಂಗಳು? ಇದು ಆಗಸ್ಟ್ ತಿಂಗಳು. ಈ ತಿಂಗಳಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು? ನಾವು ಆಗಸ್ಟಲ್ಲಿ ಆಚರಿಸುವ ಒಂದು ನ್ಯಾಷನಲ್ ಫೆಸ್ಟಿವಲ್ ಯಾವುದು? ನೀ ಹೇಳಬಲ್ಲೆಯ ರಾಜು? ಟೀಚರ್ ಕೇಳ್ತಾ ಇದ್ದಾರೆ, ರಾಜು ಕೇಳ್ತಾ ಇದ್ದಾರೆ. ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆ ಸರ್. ಯಾವುದು ನಾವು ಸೆಲೆಬ್ರೇಷನ್ ಮಾಡೋದು? ಸ್ವಾತಂತ್ರ್ಯ ದಿನಾಚರಣೆ. ಮುಖ್ಯ ಗುರುಗಳು, ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು. ಮುಖ್ಯ ಗುರುಗಳು ಹೇಳ್ತಾರೆ, ನೀವು ಈ ರೀತಿಯಾಗಿ ಗುಂಪಲ್ಲಿ ಮಾತಾಡಬಾರ್ದು, ಸರದಿ ಅನುಸರಿಸಬೇಕು, ತಿಳಿಯಿತೆ. ಅಂದರೆ ಒಬ್ಬೊಬ್ಬರಾಗಿ ಮಾತಾಡಬೇಕು. ನೋಡಿ, ಇಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಟೀಚರ್ ಹೇಳ್ತಾ ಇದ್ದಾರೆ, ನೀವು ಒಬ್ಬೊಬ್ಬರಾಗಿ ಮಾತಾಡಬೇಕು. ರಾಜು, ನೀನು ಹೇಳು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ರಾಜು, ನೀನು ಹೇಳು, ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಏನು, ಇಂಡಿಪೆಂಡೆನ್ಸ್ ಡೇ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ರಾಜು, ಇಂಡಿಪೆಂಡೆನ್ಸ್ ಡೇ ಅಂದರೆ ಏನು, ರಿ ಸ್ವಾತಂತ್ರ್ಯ ದಿನಾಚರಣೆ ಏನು ಅಂತ ಕೇಳ್ತಾ ಇದ್ದಾರೆ. ರಾಜು ಹೇಳ್ತಾ ಇದ್ದಾನೆ, ನಮ್ಮ ದೇಶ ಸ್ವತಂತ್ರವಾದ ದಿನದ ನೆನಪಾಗಾಗಿ ನೆನಪಿಗಾಗಿ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬ. ನಮ್ಮ ದೇಶಕ್ಕೆ ಒಂದು ಸ್ವತಂತ್ರಕ್ಕಾಗಿ ನಾವು ಪ್ರಶ್ ಪ್ರತಿ ವರ್ಷ ಈ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಮೇರಿ ಮೇರಿ ಆರೋಗ್ಯವಂತೆ. ಸ್ವತಂತ್ರವಾದ ದಿನ ಹಾಗೆಂದರೇನು ಸರ್? ಸ್ವತಂತ್ರವಾದ ದಿನ ಅಂದರೆ ಏನು?
ಮುಖ್ಯ ಗುರುಗಳು, ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ಹಿಂದೆ ನಮ್ಮ ದೇಶವನ್ನು ಯಾರು ಆಳ್ತಾಯಿದ್ರು? ಬ್ರಿಟಿಷರು ಆಳ್ತಾಯಿದ್ರು. ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ಗಾಂಧೀಜಿಯವರ ಜೊತೆಗೂಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಏನಂದರೆ ಬ್ರಿಟಿಷರ ಒಂದು ದೌರ್ಜನ್ಯದಿಂದ ನಮ್ಮನ್ನು ಯಾರು ಗಹತ್ ಮಹಾತ್ಮ ಗಾಂಧೀಜಿಯವರು ನಮ್ಮನ್ನು ಕಾಪಾಡಿದ್ರು, ನಮ್ಮನ್ನು ಬಿಡುಗಡೆ ಮಾಡಿದ್ರು. ಅವರು ದೇಶಾಭಿಮಾನಿ ತ್ಯಾಗ ಹಾಗೂ ಬಲಿದಾನದಿಂದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಯಾವಾಗ? ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟರು. ದೇಶ ಸ್ವತಂತ್ರವಾದ ಸವಿ ನೆನಪಿಗಾಗಿ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ನಾವು ನಮಗೆ ಸಿಕ್ಕ ಒಂದು ಸ್ವಾತಂತ್ರ್ಯ ದಿನವಾಗಿ ಪ್ರತಿ ವರ್ಷ ನಾವು ಏನು ಮಾಡ್ತೀವಿ? ಆಗಸ್ಟ್ ಹದಿನೈದರಂದು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಶರೀಫ್ ಉಪಮುಖ್ಯಮಂತ್ರಿ, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವೆ ಅಲ್ಲ ಸರ್? ಅವ್ನು ಕೇಳ್ತಾ ಇದ್ದಾರೆ, ನಮ್ಮ ಸ್ಕೂಲಲ್ಲೂ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಲ್ವ ಸರ್ ಅಂತ ಕೇಳ್ತಾ ಇದ್ದಾರೆ. ಮುಖ್ಯ ಗುರುಗಳು, ಹೌದು, ಅದಕ್ಕಾಗಿ ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳಬೇಕು. ಹೌದು, ಅದಕ್ಕಾಗಿ ನಾವೇನು ಮಾಡೋಣ, ಇವಾಗಿಂದ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ಒನ್ ಡೇ ಬಿಫೋರ್ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಶಾಹಿ ರಕ್ಷಣಾ ಮಂತ್ರಿ, ಏನೇನು ಸಿದ್ಧತೆ ಮಾಡಬೇಕಾಗಿದೆ ಹೇಳಿ ಸರ್, ಏನೇನು ಪ್ರಿಪ್ರೇಷನ್ ಮಾಡಬೇಕು ಹೇಳಿ ಸರ್ ಅಂತ ಕೇಳಿದರು. ಮುಖ್ಯ ಗುರುಗಳು, ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು, ಅಂದರೆ ಕಾಂಪಿಟೇಷನ್ನ ಮಾಡಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡುವವರನ್ನು ಗುರುತಿಸಬೇಕು. ಅಂದರೆ ಯಾರು ಒಂದು ಡ್ಯಾನ್ಸ್ ಆಗಿರ್ಬೋದು, ಕಲ್ಚರಲ್ ಪ್ರೋಗ್ರಾಮ್ ಅಂತಾರಲ್ವ, ಅದನ್ನು ನಾವು ನಡೆಸ್ಕೊಡ್ಬೇಕು. ಮೈದಾನವನ್ನು ಸ್ವಚ್ಛಗೊಳಿಸಬೇಕು. ನಾವೇನು ಮಾಡಬೇಕು? ಮೈದಾನ ಕ್ಲೀನ್ ಮಾಡಬೇಕು, ಇದಿರುತ್ತಲ್ವ ಪ್ಲೇಗ್ರೌಂಡ್. ಶಾಲೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಸ್ಕೂಲ್ಗಳನ್ನ ನಾವು ಡೆಕೋರೇಷನ್ ಮಾಡಬೇಕು. ಐಶ್ವರ್ಯ, ಗುರುಗಳೇ, ನಾವು ಕೆಲಸ ಹಂಚಿಕೊಂಡು ಸಿದ್ಧತೆ ಮಾಡುತ್ತೇವೆ. ಯಾರು ಹೇಳ್ತಾ ಇದ್ದಾರೆ? ಐಶ್ವರ್ಯ ಹೇಳ್ತಿದ್ದಾರೆ, ನಾವು ಕೆಲಸ ಏನಿದೆ ಅದು ನಾವು ಶೇರ್ ಮಾಡಿಕೊಂಡು ನಾವು ಕೆಲಸವನ್ನು ಮಾಡ್ತೀವಿ. ಮುಖ್ಯ ಗುರುಗಳು, ಸಂತೋಷ. ಯಾರು ಯಾರು ಯಾವ ಯಾವ ಕೆಲಸಗಳನ್ನು ಹಂಚಿಕೊಳ್ಳುವಿರಿ, ಯಾರ್ಯಾರು ನೀವು ಯಾವ್ಯಾವ ಕೆಲಸ ಮಾಡ್ತೀರಾ ಹೇಳಿ ಅಂತ ಕೇಳ್ತಾ ಇದ್ದಾರೆ. ವಿವೇಕ್, ವಿವೇಕ್ ಯಾರು? ಕ್ರೀಡಾ ಮಂತ್ರಿ. ನಿಮಗೆ ಇದು ಕೇಳ್ತಾರೆ, ವಿವೇಕ್ ಯಾವ ಮಂತ್ರಿ ಮತ್ತು ಶಾಹೀನ್ ಯಾವ ಮಂತ್ರಿ, ಶರೀಫ್ ಯಾವ ಮಂತ್ರಿ ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ.
ಸರ್, ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುತ್ತೇವೆ. ಯಾರು ಹೇಳ್ತಾ ಇದ್ದಾರೆ? ವಿವೇಕ್ ಹೇಳ್ತಾನೆ. ಮಂತ್ರಿಮಂಡಲ ಏನಿದೆ, ಮಿನಿಸ್ಟರ್ಸ್ ಒಂದು ಗ್ರೂಪ್ ಏನಿದೆ, ಅವ್ರು ಏನು ಮಾಡ್ತಾರೆ, ಈ ಆಟದಲ್ಲಿ ಯಾರು ಗೆದ್ದಿರ್ತಾರಲ್ವ, ವಿಜೇತರಾಗಿರ್ತಾರಲ್ವ, ಅವರ ಒಂದು ಪಟ್ಟಿಯನ್ನು ತಯಾರಿಸ್ತೇವೆ. ಅಂದರೆ ಫಸ್ಟ್ ಫಸ್ಟ್ ಯಾರು, ಸೆಕೆಂಡ್ ಯಾರು, ಥರ್ಡ್ ಯಾರು, ಮತ್ತು ಕ್ಲಾಸ್ ವೈಸ್ ಫಸ್ಟ್ ಸ್ಟ್ಯಾಂಡರ್ಡ್ ಎಷ್ಟು ಜನಕ್ಕೆ ಬಂದಿದೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಎಷ್ಟು ಜನಕ್ಕೆ ಬಂದಿದೆ, ಆ ಥರ ನಾವು ಮಾಡ್ತೀವಿ ಅಂತ ಯಾರು ಹೇಳ್ತಾ ಇದ್ದಾರೆ? ವಿವೇಕ್ ಹೇಳ್ತಾ ಇದ್ದಾರೆ. ವಿವೇಕ್ ಏನು, ಯಾವ ಒಂದು ಮಂತ್ರಿ ಅಂದರೆ ಅವನು ಕ್ರೀಡಾ ಮಂತ್ರಿಯಾಗಿದ್ದಾನೆ.